siddaramaiah ನವರು ದೇವರಾಜ್ ಅರಸ್ ಅವರ ರೆಕಾರ್ಡ್ ಬ್ರೇಕ್ ಮಾಡಿ ಎಕ್ಸಿಟ್ ಆಗ್ತೀನಿ, ಅಲ್ಲಿವರೆಗೆ ಒಂದು ಸ್ವಲ್ಪ ತಣ್ಣಗಿರಪ್ಪ ಅಂತಂದರೆ ಹಾದಿ ಬೀದಿಯಲ್ಲಿ ಚರ್ಚೆ ಆಗೋದು ನೋಡ್ಬಿಟ್ಟು ಪಕ್ಷದ ಮುಜುಗರವನ್ನ ಕಡಿಮೆ ಮಾಡಬೇಕು ಅಂತ ನಾನೇ ಸಿ ಎಂ ನಾನೇ ಸಿ ಎಂ ಅಂತಿದ್ದಾರೆ. ಎಲ್ಲಿ ಇವ್ರು ಹಿಂಗೆ ಮುಂದುವರೆದು ಬಿಡ್ತಾರೋ ಅಂತ ಇನ್ನೊಂದು ಬಣಕ್ಕೆ ಭಯ ಶುರುವಾಗಿದೆ. ಅವರು ಕೂಡ ಸ್ಟ್ರಾಂಗ್ ಆಗಿ ಇವ್ರು ಮುಂದುವರಿಬಾರ್ದು, ಇವರು ಯಾವ ರೀತಿ ಒಪ್ಪಂದ ಆಗಿದೆ ಆ ಒಪ್ಪಂದದ ಪ್ರಕಾರ ನಡಿಬೇಕು ಅಂತ ಅವರು ಈಗ ಶುರು ಹಚ್ಕೊಂಡಿದ್ದಾರೆ. ರಘು ದೊಡ್ಡೇರಿ ಅವರೇ, ದೇವರಾಜ್ ಅರಸ್ ಅವರ ರೆಕಾರ್ಡು ಬ್ರೇಕ್ ಮಾಡೋವರೆಗಾದ್ರೂ ಸಮಯ ಕೊಡಿ ಅಂತ ಏನೋ ಕೇಳಿದಾರಂತೆ. ಅಲ್ಲಿವರೆಗೆ ಸುಮ್ಮನಿರದೆ siddaramaiah ನವರ ಆಪ್ತರಾದ ರಾಜಣ್ಣನವರೇ ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ಅಂತ ಹೇಳೋದ್ರ ಮೂಲಕ ಆದಷ್ಟು ಬೇಗ ಕಳಿಸ್ಬಿಡೋಣ ಅಂತ ತೀರ್ಮಾನ ಮಾಡಿದ್ದಾರೆ ಅಂತ.
ಅಲ್ಲ, ಖಂಡಿತವಾಗ್ಲೂ ಇಲ್ಲ. ಮಾನ್ಯ siddaramaiah ನವರು ಆಸ್ ಆಫ್ ಟುಡೇ ದೇವರ ದೇವರಾಜ್ ಅರಸ್ ಅವರ ರೆಕಾರ್ಡು ಡಿಸೆಂಬರ್ ಆರನೇ ತಾರೀಕಿಗೆ ಮುಗಿಯುತ್ತೆ.
ಓಲಿ ದೇವರಾಜ್ ಅರಸ್ ಅವ್ರ ರೆಕಾರ್ಡ್ ಎಷ್ಟು? ಹಾ,
ಡಿಸೆಂಬರ್ ಆರಕ್ಕೆ ಅವರು ಏನು ಎರಡು ಏಳು ವರ್ಷ ಇನ್ನೂರ ಎಪ್ಪತ್ತೆಂಟು ದಿನನೂ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಅದನ್ನು ಡಿಸೆಂಬರ್ ಆರಕ್ಕೆ ಕಂಪ್ಲೀಟ್ ಆಗುತ್ತೆ.
ಹಾಗಾದ್ರೆ ರಿಪಬ್ ಅಲ್ಲ ತಡ್ರಿ, ಹಾಗಾದ್ರೆ Republic Day flag hoisting D K Shivakumar ಮಾಡ್ತಾರಾ?
ಅಲ್ಲ, ಒಂದು ನಿಮಿಷ, ಯಾರು ಹೇಳ್ದವರು?
ಅಲ್ಲ ನಾನ್ ಕೇಳ್ತಿದ್ದೀನಿ ನಾನ್ ಕೇಳ್ತಿದ್ದೀನಿ
ಯಾರು ಹೇಳ್ದವರು? ಒಂದು ನಿಮಿಷ, ನಾನು ನಾನು ಅಲ್ಲ ಅಲ್ಲ
ರೆಕಾರ್ಡ್ ಬ್ರೇಕ್ ಮುಗಿಯೋದು
Republic
ಅಲ್ಲ ನೀವು
ಅಲ್ಲಿಗಲ್ಲ.
Day day Republic Day flag hoisting ಎಲ್ಲಿ ನಡೆಯೋದು ಸರ್?
record ಬ್ರೇಕನ್ನು ಅಲ್ಲ ಮಾಣಕ್ ಸರ್, ಹೌದು ನೋಡಿ,
ಮಾಣಿಕ್ ಮಾಣಿಕ್ ಶಾ ಪರೇಡ್ ಮೈದಾನ. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು as a chief minister flag hoisting ಮಾಡ್ತಾರಾ?
ಅಲ್ಲ ಒಂದು ನಿಮಿಷ, siddaramaiah ನವರು ಅಲ್ಲ ಒಂದು ನಿಮಿಷ, ಅಲ್ಲ ನನ್ನನ್ನು ಯಾಕೆ ಅಲ್ಲ ನನ್ನನ್ನು ಯಾಕೆ ನಾ ರಾಂಗ್ ತಪ್ಪು ಮಾಹಿತಿನ ದಯವಿಟ್ಟು ಹೇಳ್ಸ್ಬೇಡಿ.
ಅಲ್ಲಿ ಅಲ್ಲಿವರೆಗೆ ಅಂದ್ರೆ ದೇವರಾಜ್ ಅರಸ್ ಅವರ ರೆಕಾರ್ಡು ಬ್ರೇಕ್ ಆಗಿರುತ್ತೆ. ಅಲ್ಲ ಕೇಳ್ದೆ, ನೀವು ಯಾವ ಬಣ ಸರ್? ನೀವು ಡಿ ಕೆ ಶಿವಕುಮಾರ್ ಬಣನ, siddaramaiah ನವ್ರ ಬಣನ?
ಅಲ್ಲ, ಕಾಂಗ್ರೆಸ್ ಬಣ ನಾನು, ಕಾಂಗ್ರೆಸ್ ಬಣ ನಾನು, ಕಾಂಗ್ರೆಸ್ ಬಣ
ಆ ಮೂಲ ಕಾಂಗ್ರೆಸ್ಸಿಗರ, ವಲಸೆ ಕಾಂಗ್ರೆಸ್, ಜೆ ಡಿ ಎಸ್ ಮೂಸೆಯಿಂದ ಹೊರಗಡೆ ಬಂದವರ ಅಥವಾ ಕಾಂಗ್ರೆಸ್ನಲ್ಲೇ ಜನ್ಮ ತಾಳಿದವರ?
ನಾನು, ಮೂಲವಾಗಿ ಮೂಲವಾಗಿ ಕಾಂಗ್ರೆಸ್
ಅಲ್ಲ ಹೇಳಿ ಸರ್, ನಿಮ್ ಕಾಂಗ್ರೆಸ್ಸಲ್ಲೇ ಜನ್ಮ ತಾಳಿದವರು.
ಕಾಂಗ್ರೆಸ್ ಕುಟುಂಬ ನಮ್ಮದು. ಹೌದು. ಸೊ ಹಾಗಾಗಿ ಮೇಲಾಗಿ ಏನಂತ ಹೇಳಿದ್ರೆ, ನಾವು ಇವತ್ತು
ಹಾಗಾದ್ರೆ ನಿಮ್ಮ ಪರ್ವಕಾಲ ಜನವರಿಯ ನಂತರ, ಯಾಕಂದ್ರೆ ನೀವು ಮೂಲ
ಅಲ್ಲ
ಮೂಲ ಕಾಂಗ್ರೆಸ್ಸಿಗರು.
ಕಾಂಗ್ರೆಸ್ಸಿಗರಲ್ಲ.
ಮೂಲ ಕಾಂಗ್ರೆಸ್ಸಿಗರಂತ ಅಲ್ಲ, ನಾವು ನಮ್ಮ ಪಕ್ಷದ ಸಿದ್ಧಾಂತವನ್ನು ಒಪ್ಕೊಂಡು ಬಂದವರೆಲ್ಲರೂ ನಿನ್ನೆ ಬಂದ್ರು ಅವರು ನಮ್ಮವರು ಅಂತಲೇ ಹೇಳೋದು, ಹಳಬರು ಹೊಸಬರು ಅಂತ ಹೇಳೋದಿಲ್ಲ.
ಹ್ಮ್
ಒಂದ್ಸರಿ ಪಕ್ಷಕ್ಕೆ ಬಂದರೆ ಕಾಂಗ್ರೆಸ್ನವ್ರು ಅಷ್ಟೇ, ಹಳಬರು ಹೊಸಬರು ಅಂತಿಲ್ಲ. ಈ ವಿಚಾರವಾಗಿ ಮಾತಾಡೋದಾದರೆ ಸುರ್ಜೇವಾಲ ಅವರು ಕ್ಲಿಯರಾಗಿ ಹೇಳಿದ್ದಾರೆ, ಆ ಎಂಟು ತಿಂಗಳ ಹಿಂದೆ ಯಾವುದೇ ಒಳ ಒಪ್ಪಂದಗಳು ನಡೆದಿಲ್ಲ.
ಈಸಿ high command Surjewala ಮತ್ತೆ D K Shivakumar ಯಾಕೆ ಹೇಳಿದ್ರು?
ಯಾವ yeah is one is one of the high command,
D K Shivakumar ಅವ್ರು ಯಾಕೆ ಹೇಳಿದ್ರು?
state command ಅವರು
ಯಾಕೆ ಹೇಳಿದ್ರು ಒಪ್ಪಂದ ಆಗಿದೆ ಅಂತ?
ಏನಂತ ಹೇಳಿದ್ದಾರೆ? ಒಪ್ಪಂದ ಆಗಿದೆ ಏನಂತ ಏನಂತ ನನಗೇನು ಅವ್ರು ಅವ್ರನ್ನೇ ಕೇಳ್ಬೇಕು ನೀವು.
ಹಾ, ಏನಂತ ಹೇಳಿ ಒಪ್ಪಂದ ಅಲ್ಲ ಸರ್, ಅದೇನ ನೀವು ಸರ್ ನೀವು ಹೆಂಗೆ ಅಂದ್ರೆ ಕೂದಲು ಸೀಳ ಕೆಲಸ ಮಾಡಬೇಡಿ.
ಒಪ್ಪಂದ ಅಂದ್ರೆ ಒಪ್ಪಂದ ಅಂದ್ರೆ ಸಿ ಒಪ್ಪಂದ ಐದು ವರ್ಷ ನಾನಿದ್ ಕೂದಲು ಸೀಳ್ತಾ ಇಲ್ಲ ನಾನು.
ಕೂದಲು ಅವರು open ಆಗಿ ಡೈರೆಕ್ಟ್ ಆಗಿ ಎಸ್ ಒಪ್ಪಂದ ಆಗಿದೆ ಪವರ್ ಶೇರಿಂಗ್ಗೆ ಸಂಬಂಧಪಟ್ಟೆ ಅಂತಂತ ಒಂದು ವರ್ಷದ ಹಿಂದೆನೆ ಹೇಳಿದ್ದಾರೆ.
I S ಒಪ್ಪಂದ ಆಗಿ
ಸೊ ಅವ್ರಿಗಿಂತ ನಿಮ್ಗೆ ಸುರ್ಜೇವಾಲ ಹೇಳ್ಬೇಕಾ?
ಒಂದು
ವ್ಯಕ್ತಿನೇ ಸ್ವತಃ ಹೇಳಿದಾಗ he knows ಈ ತರ ಹೇಳಿಕೆಯಿಂದ ಡೆಫಿನೆಟ್ಲಿ ಪಾರ್ಟಿಯಲ್ಲಿ ಈ ತರ ವಿಚಾರಗಳು ತುಂಬಾ ದೊಡ್ಡವಾದಂತಹ ಬದಲಾವಣೆಗೆ ಕಾರಣ ಆಗುತ್ತೆ.
ಒಂದು ನಿಮಿಷ, ಸಿ
ಅಥವಾ
ಯಾವುದೇ ಬದಲಾವಣೆಗಳಿಲ್ಲ. ಆಸ್ ಆಫ್ ಟುಡೇ ಕ್ಲಿಯರ್ siddaramaiah ನವರು ಕ್ಲಿಯರ್ ಹೇಳಿದ್ದಾರೆ, ನಾನೇ ಮುಂದಿನ ಮುಖ್ಯಮಂತ್ರಿ, ಐದು ವರ್ಷ ಇರ್ತೇನೆ, ನನ್ನ ನೇತೃತ್ವದಲ್ಲೇ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇನ್ನೊಂದು ಮಾತನ್ನು ಹೇಳ್ತಾನೆ ಡಿ ಕೆ ಶಿವ, ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ನಂದೇ ಕೊನೆ ಚುನಾವಣೆ ಅಂದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ರೆಡಿ ಅಲ್ಲ, ಕೊನೆ ಚುನಾವಣೆ ಅಂತ ಹೇಳಿದ್ರಲ್ಲ ಅವರು.
ನಿಮಿಷ, ಎರಡ್ ಅಲ್ಲ ಒಂದ್ ನಿಮಿಷ, ಅಲ್ಲ ಇನ್ನು ಇನ್ನೊಂದು ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಅಲ್ಲ ಸರ್, ಕೊನೆ ಚುನಾವಣೆ.
ಡಿ ಕೆ ಶಿವ ಒಂದ್ ನಿಮಿಷ, ಡಿ ಕೆ ಶಿವಕುಮಾರ್ ಎಲಿಜಿಬಲ್ ಇಲ್ವಾ? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲ್ವಾ? ತೌಸಂಡ್ ಪರ್ಸೆಂಟ್ ಆಗ್ತಾರೆ. ಸೂರ್ಯ ಚಂದ್ರರು ಹೇಗಿದ್ದಾರೋ ಅಷ್ಟೇ ಸತ್ಯ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು. ಯಾವಾಗ ಆಗ್ತಾರೆ? ಹೈಕಮಾಂಡು ಮತ್ತೆ ಶಾಸಕರು ತೀರ್ಮಾನ ಮಾಡ್ತಾರೆ, ಅದನ್ನ ನಾವೆಲ್ಲ ಕಾಯ್ದು ನೋಡೋಣ. ಸೊ ಇನ್ನು ಬೇರೆ
ಹ್ಮ್
ಅಂದ್ರೆ ಈ ಟರ್ಮ್ ಆಗಲ್ಲ.
ಬೇರೆ ವಿಚಾರದಲ್ಲಿ
ಅಲ್ಲ, ಒಂದ್ ನಿಮಿಷ ತಡ್ರಿ, ಯಾವಾಗದು? ಎರಡ್ ಸಾವಿರದ ಅಲ್ಲ ಎರಡ್ ಸಾವಿರದ
ಹೈಕಮಾಂಡು ಮತ್ತೆ ಶಾಸಕರು
ಅಲ್ಲ, ಇಪ್ಪತ್ತೆಂಟು
ಇಪ್ಪತ್ತೆಂಟಕ್ಕೂ ಅಲ್ಲ ತಡ್ರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾನೇ, ಇಲ್ಲೂ ನಾನೇ, ಅಲ್ಲೂ
ನಾನೇ
ನೋ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಅಂತ ಹೇಳಿಲ್ಲ.
ನಾನೇ. ಅಲ್ಲ ಒಂಥರ ಅದು ಯಾರು ಸರ್?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನ ನೇತೃತ್ವದಲ್ಲೇನೆ ಚುನಾವಣೆ ಅಂತ ಹೇಳಿರೋದು.
ಹಿರಣ್ಯ ಕಶಿಪುನ ಸರ್? ಹಿರಣ್ಯ ಕಶಿಪುನ ಸರ್? ಅಲ್ಲ, ನಾನು ಅದು ಇಲ್ಲೂ ನಾನೇ, ಅಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತ ಅಂತಾರಲ್ಲ, ಹಂಗೆ ಎರಡ್ ಸಾವಿರದ ಇಪ್ಪತ್ತೆಂಟರಿಗೂ ಅವರೇ ಅಂದ್ರೆ ಡಿ ಕೆ ಶಿವಕುಮಾರ್ ಎಲ್ಲಿಂದ ಬರ್ತಾರೆ?
ನಾ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ನಾನು ಅಂತ ಹೇಳಿಲ್ಲ. ನಾನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಅಂತ ಹೇಳಿ ನನ್ನ ನೇತೃತ್ವದಲ್ಲಿ ಚುನಾವಣೆ ನಡೀತದೆ ಅಂತ ಹೇಳಿದ್ದಾರೆ.
ಇನ್ನೇನು ಹಳೆ ಅಲ್ಲ ಮಗಳ ಗಂಡ ಆಯ್ತಿದು.
ನೋ ನೋ ಆಬ್ಸಲ್ಯೂಟ್ಲಿ ನೋ.
ಏನು ನೋ ಸರ್, ಏನು ನೋ ಸರ್?
ಒಂದು ನಿಮಿಷ, ಯಾರು ಹೇಳಿದ್ದಾರೆ?
ನನ್ನ ನೇತೃತ್ವದಲ್ಲಿ ಅಂದ್ರೆ ಅರ್ಥ ಏನು?
ನನ್ನ ನೇತೃತ್ವದಲ್ಲಿ ಚುನಾವಣೆ ನಡೀತದೆ, ಆದರೆ ಶಾಸಕರು ಯಾರನ್ನ ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ಯಾರು ತೀರ್ಮಾನ ಮಾಡ್ತಾರೆ ಅಂದ್ರೆ ಒನ್ ಥಿಂಗ್ is clear, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೇ ಕಾಂಗ್ರೆಸ್ ಸರ್ಕಾರ ಮತ್ತೊಮ್ಮೆ ಬರ್ತದೆ.
ಹಾ ಅಂದ್ರೆ ಹಾ
That is confirmed.
ಅದೆಲ್ಲ ಬೇಡ ಬಿಡಿ Sir. ಏ ತುಂಬ ಅಲ್ಲ ಸರ್, ಒಂದು ನಿಮಿಷ.
ಅಲ್ಲ, ಎಲ್ಲಿ ಬಿಟ್ಬಿಡೋಣ?
ನಾನು ಹೇಳಿದ್ದೇನು ಅಂದರೆ ಸಿದ್ದರಾಜು ಸರ್, ಈಗ ಸಿದ್ದರಾಮಯ್ಯನವರ ಎರಡೂವರೆ ವರ್ಷಗಳ ಒಂದು ಆಡಳಿತದ ಮಾರ್ಕ್ಸ್ ಕಾರ್ಡ್ ಮತ್ತು ಇತ್ತೀಚೆಗೆ ನಡೆದಂಥ ಸಾಲು ಸಾಲು ಆಡಳಿತ ವೈಫಲ್ಯಕ್ಕೆ ಸಂಬಂಧಪಟ್ಟಂತಹ ಕೆಲ ಘಟನೆಗಳು, ಇದೆಲ್ಲವನ್ನ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ವೈಖರಿಯ ಬಗ್ಗೆ ಎಲ್ಲರೂ ಹಿಂಗೆ ಅಂತಿದಾರಪ್ಪ ಅಂತ ಒಂದು ಆತ್ಮಾವಲೋಕನ ಬೇಡವಾ ಅವರಿಗೆ? ಅಲ್ಲ, ಅನ್ಸುತ್ತಾ ಅನ್ಸಲ್ವಾ ಸರ್?
ಮೇಡಮ್, ಈಗ ಏನಾಗತ್ತೆ, ಈಗ ಅವರು ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಶುರು ಮಾಡಿದರೆ ಇನ್ನಷ್ಟು ಪ್ರಾಬ್ಲಮ್ಗಳು ಶುರು ಆಗ್ಬಿಡ್ತಾವೆ.
ಹಾಂ,
ಈಗಾಗಲೇ ಈಗ ರಿಸೋರ್ಸ್ ಬಗ್ಗೆ ಇರ್ಬೋದು, ಈಗ ನೀವು ಒಂದು ಬಜೆಟಲ್ಲಿ ಒಂದು ಲಕ್ಷ ಹದಿನಾರು ಕೋಟಿ ಸಾಲ ಅದ್ಮೇಲೆ ನಿಂತಿರೋ ಒಂದು ಬಜೆಟ್ಟು ಏನು ಮಾಡೋಕ್ಕಾಗತ್ತೆ? ಯಾವ ರೀತಿಯಾದ
ಕೇಂದ್ರ ಸರ್ಕಾರ ತಪ್ಪದು,
ಒಂದು ನಿಮಿಷ.
ಯಾವ ರೀತಿಯಾದ ಒಂದಿದು. ಈಗ ಇವರು ರಘು ದೊಡ್ಡವರು ಕೇಂದ್ರ ಸರ್ಕಾರದ ಅಂದರು, ಅಲ್ಲಿ ಅವರು ಫೈನಾನ್ಸ್ ಕಮಿಷನ್ಗೆ ಒಂದು ರೇಷಿಯೋನ ಕಮ್ಮಿ ಮಾಡ್ತಾ ಕಮ್ಮಿ ಮಾಡ್ತಾ ಕಮ್ಮಿ ಮಾಡ್ತಾ ಬಂದ್ಬಿಟ್ಟಿದ್ದಾರೆ. ನಮ್ಮ ಪಾಪ್ಯುಲೇಷನ್ ನೋಡಿದರೆ ಅವರು ಕಮ್ಮಿ ಬಂದೇ ಬರುತ್ತೆ. ಗ್ರ್ಯಾಂಟ್ಸ್ಗಳು ನಮಗೆ ಬರೋದಿಲ್ಲ. ಯಾವುದು ಈ ಗ್ರ್ಯಾಂಟಿನ್ ಏಡ್ ಅಂತ ಒಂದಷ್ಟು ಕೊಡ್ತಾರೆ ಕೆಲವು ಪ್ರಾಜೆಕ್ಟ್ಗಳಿಗೆ.
ಒಪ್ಕೊಂಡಿರೋದು ಮತ್ತೆ ಒಪ್ ಇವ್ರು ನಮ್ಮ ಸ್ಟೇಟ್ ಒಪ್ಕೊಂಡಿರೋದು.
ಅದು ಕೊಟ್ಟಿಲ್ಲ,
ಹೌದು, ಹಂಗೆ
ಅದು ಅವ್ರ ಟೈಮಲ್ಲಿ ಆಗಿದ್ದು.
ನ ಒಂದು ನಿಮಿಷ, ಯಾವ ಟೈಮಲ್ಲಾದ್ರೂ ನಾವು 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 ಎಲ್ಲ ಎಲ್ ಈ ಥರದ ಇದು ಈ ಥರದ ಏನು ಹೇಳ್ತೀವಿ ನಾವು, ಪೇ ಕಮಿಷನ್ನ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ನಾವು ಒಪ್ಕೊಂಡಿದ್ದೀವಿ.
ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಆಗಿದ್ದದು.
ಅದ್ರ ಪ್ರಕಾರ ಅದ್ರ ಪ್ರಕಾರ
ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಇವರೇ ಇದ್ದಾರೆ.
ಜಿ ಎಸ್ ಟಿ ಕೌನ್ಸಿಲ್ಗೂ ಟ್ಯಾಕ್ಸ್ಗೂ ಏನ್ರಿ ಸಂಬಂಧ?
ನಮಗೆ ಅಲ್ಲ ನಮಗೆ ಬರೋ ಶೇರ್, ಒಂದು ನಿಮಿಷ
ಗೊತ್ತಿಲ್ಲ ಯಾರು
ಅಲ್ಲ, ಇನ್ಯಾರಿಗೆ
ಒಂದು ನಿಮಿಷ
ತಿಳ್ಕೊಳ್ಳಿ,
ಬರ್ತದೆ
ಸರ್, ಒಂದು ನಿಮಿಷ,
ತಿಳ್ಕೊಳ್ಳಿ.
G S T tax
ಯಾರು ಹೇಳಿದ್ ನಿಮ್ಗೆ?
ಅದನ್ನೆಲ್ಲ ಒಪ್ಕೊಂಡ
devolution ಯಾರಿಗೆ ಬರ್ತದೆ ಸ್ವಾಮಿ?
ಒಂದ್ ನಿಮಿಷ, ಗೊತ್ತಿಲ್ಲ
ಮೇಲೆ ಬರ್ತಿಲ್ಲ ಬರ್ತಿಲ್ಲ.
ನಿಮ್ಮ ನಿಮ್ಮ ಅಲ್ಲಲ್ಲ, G S T council ಅಲ್ಲಿ ಇವರು ಕೃಷ್ಣ ಬೈರೇಗೌಡರೇ ಇದ್ದಾರೆ.
ತಿಳ್ಕೊಳ್ಳಿ. ಒಂದ್ ನಿಮಿಷ, G S T council ಅಲ್ಲಿ G S T ಪರ್ಸೆಂಟೇಜ್ ತೀರ್ಮಾನ ಆಗೋದು, ಯಾವ ರಾಜ್ಯಕ್ಕೆ ಎಷ್ಟು ಬರ್ಬೇಕು ಅಂತ ಅಲ್ಲ.
ಟ್ಯಾಕ್ಸ್ ಡೆವಲ್ಯೂಷನ್ ಯಾರಿಗೆ ಬರ್ತದೆ? ಟ್ಯಾಕ್ಸ್ ಡೆವಲ್ಯೂಷನ್ ಯಾರಿಗೆ ಬರ್ತದೆ?
ಬಿಜೆಪಿ ಅವರು ಬಿಜೆಪಿ ರಿಸರ್ಚ್ ನ ಸರಿಯಾಗಿ ಹೇಳಿ ಕಳಿಸ್ಲಿ ಪ್ಲೀಸ್.
ಸೈನ್ ಮಾಡಿರೋದು ನರೇಂದ್ರ ಮೋದಿ ಅವರಲ್ಲ ಮೇಡಮ್. ಸೈನ್ ಮಾಡ್ಕೊ ಸೈನ್ ಮಾಡ್ಬಾರ್ದು ಇವರೇ ಮುಖ್ಯ.
ತಪ್ಪು ಮಾಹಿತಿಯನ್ನ ರಾಜ್ಯದ ಜನತೆಗೆ ಹೇಳ್ಬಾರ್ದು.
ನೋಡಿ ಮೇಡಮ್, ಇದ್ರ ಬಗ್ಗೆ ನಾನು ಹೇಳಲೇಬೇಕು.
G S T council G S T ಎಷ್ಟು ಪರ್ಸೆಂಟ್ ಯಾವ ವಸ್ತುಗೆ ಹಾಕ್ಬೇಕು ಅಂತ ಇರೋದು.
Tax devolution tax devolution ಫಾರ್ಮುಲಾ ಬಗ್ಗೆ, ಟ್ಯಾಕ್ಸ್ ಡೆವಲ್ಯೂಷನ್ ಫಾರ್ಮುಲಾ ಬಗ್ಗೆ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅಂಡರ್ ಅಲ್ಲಿ ಅಷ್ಟು
stat ಡೆವಲ್ಯೂಷನ್ ಫೈನಾನ್ಸ್ ಕಮಿಷನ್ ಮಾಡೋದು. ಫೈನಾನ್ಸ್ ಕಮಿಷನ್ ಈಗ ಹದಿನಾರನೇ ಹದಿನಾರನೇ ಫೈನಾನ್ಸ್ ಕಮಿಷನ್ ಅಲ್ಲಿ ನಾವು ಹೋಗಿ ರೆಕಮೆಂಡೇಶನ್ ಕೊಟ್ಟಿದ್ದೇವೆ.
ಸರ್ ಏನೇನೋ ಮಾತಾಡ್ತಾರೆ, ಒಂದ್ ನಿಮಿಷ
ರಾಜ್ಯದ ಅಷ್ಟು
ಹದಿನೈದನೇ
ದೀಪಕ್ ಗೌಡ್ರೆ,
ರಾಜ್ಯದ
ಕಮಿಷನ್ ಅಲ್ಲಿ ಬಿಜೆಪಿ
ಏನೇನೋ
ಅಷ್ಟು ರಾಜ್ಯದ ಮೆಂಬರ್ಸ್
ಸರ್ಕಾರದ
ಮಾತಾಡ್ಬೇಡಿ, ಒಂದ್ ನಿಮಿಷ. ನೋ
ಇರ್ತಾರೆ ಮೇಡಮ್.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು.
ನೋ ನೋ ಒಂದ್ ನಿಮಿಷ. Yes Siddaraju sir, Siddaraju sir.
Madam, tax devolution ಬರೋದು ಫೈನಾನ್ಸ್ ಕಮಿಷನ್ ಅವ್ರು ಮಾಡೋ ರೆಕಮೆಂಡೇಶನ್ ಮೇಲೆ.
ಎಸ್, ಹಾ, G
G S T council is there only to fix the
ಹೌದು
G S T price
rates of C G S T slabs ಅಷ್ಟೇ ಹೊರತು ಅವರು ಯಾರಿಗೇನು ಕೊಡಬೇಕು, ಇದು ಮಾಡಬೇಕು
ಸರಿ ಸರ್, ನಾವು ಒಪ್ಕೊಂಡ್
exactly
ಅನ್ನೋ.
ಬಂದಿದೀವಲ್ಲ ಸರ್, ಒಪ್ಕೊಂಡ್ ಬಂದ ಮೇಲೆ
ಹೌದೌದು
ಒಪ್ಪಿದಾರಲ್ಲ, ಸೈನ್ ಮಾಡಿದಾರಲ್ಲ ಸರ್.
ಒಂದ್ ಒಂದ್ ನಿಮಿಷ ದೀಪಕ್ ಗೌಡ್ರೆ, ಒಂದ್ ನಿಮಿಷ.
ನೀವು ಮಾಡಿದ್ರಿ ಇಪ್ಪತ್ತೆರಡರಲ್ಲಿ ನೀವು ಮಾಡಿದ್ದು,
ಒಪ್ಕೊಂಡು ಯಾರು ಮಾಡಿದಾರೋ, ಸೊ ಯಾರು ಮಾಡಿದಾರೋ ರಾಜ್ಯ
ಸರ್,
ಯಾಕೆ ಒಪ್ಕೊಂಡ್ ಬಂದ್ರಿ?
ಸರ್ಕಾರಗಳು ಒಪ್ಕೊಂಡಿದ್ದಾವೆ ಸರ್.
ಅಷ್ಟೇ
ಈ ಒಂದು ಇದೇನೋ ಏನ್ ಹೇಳ್ತೀವಿ ನಾವು, ಆ
ಆ ಹೋರಾಟನೇ ಮಾಡ್ಲಿಲ್ಲ ಬಿಜೆಪಿ ಅವರು.
ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಒಪ್ಕೊಂಡ್ಬಿಟ್ಟಿದೀವಿ ಸರ್. ಒಪ್ಕೊಂಡು ಈಗ ಬಂದಿಲ್ಲ ಬಂದಿಲ್ಲ ಅಂತ ತಕರಾರು ತೆಗಿಯೋದಕ್ಕಿಂತ ನೀವೊಂದು ಒಳ್ಳೆ ಪಾಯಿಂಟ್ ಹೇಳ್ತಾ ಇದ್ರಿ, ಸಾಲದ ಮೇಲೆ ನಿಂತಿರುವ ಸರ್ಕಾರ ಅಂತ. ಸೊ ಒಂದ್ ನಿಮಿಷ, let him finish.
ಸಾಲ ಯಾಕೆ ಮಾಡ್ತದ ಸರ್ಕಾರ?
Yes sir, continue ಮಾಡಿ.
ಮೇಡಮ್. ಸಾಲ ಇವ್ರು ಮಾತ್ರ ಮಾಡ್ತಿದ್ದಾರೆ ಅಲ್ಲ, ಈವನ್ ಕೇಂದ್ರ ಸರ್ಕಾರ
ಎಲ್ಲರೂ ಕೇಂದ್ರ ಸರ್ಕಾರನೂ
ಕೇಂದ್ರ ಸರ್ಕಾರ ಹದಿನಾಲ್ಕು ಲಕ್ಷ
ಯಾಕೆ ಹದಿನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿ ಸಾಲನ ಈ ಬಜೆಟಲ್ಲಿ
ಹೌದೌದೌದು ಹೌದು.
ಅಂದ್ರೆ ಕರ್ನಾಟಕದ ಐದು ವರ್ಷದ ಬಡ್ಜೆಟ್.
ಮಾಡ್ತಾ ಇದ್ದಾರೆ,
ತಡ್ರಿ ಸರ್, ಕೇಂದ್ರ ಸರ್ಕಾರಕ್ಕೂ ರಾಜ್ಯಗಳಿಗೂ ಭಾರಿ ವ್ಯತ್ಯಾಸ ಇದೆ.
ಮಾಡ್ತಿದ್ದಾರೆ ಇದೆ. ಹಂಗಾಗಿ ಸಾಲ ಇಲ್ಲದೆ ಇವಾಗ ಯಾವುದೂ ಆಗೋದಿಲ್ಲ.